ಎಲ್ಲರಿಗೂ ನಮಸ್ಕಾರ. Lacchi Prapancha ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಸೂರ್ಯ ಮತ್ತು ಮೀನಾ ಇಬ್ಬರು ಮಾತಾಡ್ತಾ ನಿಂತಿರ್ತಾರೆ. ಆಗ ಸೂರ್ಯ ಮೀನಂಗೆ ಹೇಳ್ತಾನೆ, ಅಲ್ಲಮ್ಮ ಮೀನಾ, ನೀನು ಮತ್ತು ಪೌಡ್ರೇನೋ ಇಲ್ಲಿವರೆಗೆ ಸಕ್ಕರೆ ಹತ್ರ ಬೈಸ್ಕೊಂಡಿದ್ದೀರಾ, ಆದರೆ ಈ ಮೈಕಮ್ಮ ಇದ್ದಾಳಲ್ಲ ಮೋಟ್ ಮಿಠಾಯಿ, ಅವಳು ಮಾತ್ರ ಯಾವುದೇ ಕಾರಣಕ್ಕೂ ಸಕ್ಕರೆಯಿಂದ ಬೈಸ್ಕೊಂಡೇ ಇಲ್ಲ ನೋಡು ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಮೀನಾ, ಹೌದು ರೀ, ಅವರಂತೂ ಯಾವುದಕ್ಕೂ ಹೆದರ್ಕೊಳ್ಳೋದೇ ಇಲ್ಲ, ಏನೇ ವಿಷಯ ಇದ್ರೂ ಪಟ ಪಟ ಅಂತ ನೇರ ನೇರ ಮುಖದ ಮೇಲೆ ಹೊಡೆದಂಗೆ ಮಾತಾಡ್ಬಿಡ್ತಾರೆ ಅಂತ ಮೀನಾ ಹೇಳ್ತಾಳೆ. ಹ್ಞೂ ಕಣಮ್ಮ, ಅದಕ್ಕೆ ಹೇಳ್ತಾ ಇರೋದು, ಈ ಮೈಕಮ್ಮನ ಮುಂದೆ ಸಕ್ಕರೆ ಅಮ್ಮ ಅವರ ಆಟ ಏನೂ ನಡೆಯಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ, ಆದರೂ ರೀ ರೋಹಿಣಿಯವ್ರಿಗೆ ಅತ್ತೆ ಈ ಥರ ಹೊಡೆಯೋದು ಬೈಯೋದೆಲ್ಲ ಮಾಡಬಾರ್ದಾಗಿತ್ತು ರೀ ಅಂತ ಹೇಳ್ತಾಳೆ. ಅದಕ್ಕೆ ಸೂರ್ಯ, ಅಲ್ಲಮ್ಮ ತಪ್ಪು ಮಾಡಿರ್ಬೇಕಾದ್ರೆ ನಮ್ಮ ಸಕ್ಕರೆ ಸುಮ್ಮನೆ ಬಿಡ್ತಾರಾ ಹೇಳೋ ಅಂತ ಅಂತಾನೆ. ಇದನ್ನೆಲ್ಲ ಹೊರಗಡೆ ನಿಂತ್ಕೊಂಡು ರೋಹಿಣಿ ಕೇಳಿಸ್ಕೊತಾ ಇರ್ತಾಳೆ. ಓಹೋ, ನಾನು ಕಷ್ಟಪಡ್ತಾ ಇರೋದು ಇವ್ರಿಗೆಲ್ಲ ಸಂತೋಷ ಆಗ್ತಿದ್ಯಾ, ಇವಾಗ ಹಾಲು ಕುಡ್ದಷ್ಟು ಸಂತೋಷ ಆಗ್ತಾ ಇದೆಯೇನೋ ಇವ್ರಿಗೆ ಅಂತ ಅಂದ್ಕೊಂಡು ನಿಧಾನಕ್ಕೆ ಬಾಗ್ಲನ್ನ ಮುಚ್ಚೋಕ್ಕೆ ಪ್ರಯತ್ನ ಮಾಡ್ತಾಳೆ. ಇದನ್ನೆಲ್ಲ ಶಾಂತಿ ಹೊರಗಡೆ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಓಹೋ, ಇವರೆಲ್ಲ ಮೂರು ಜನ ಸೇರ್ಕೊಂಡು ಏನೋ ಪ್ಲ್ಯಾನ್ ಮಾಡೋ ಥರ ಇದೆ, ಇವರೆಲ್ಲ ಒಂದೇ ಟೀಮ್ ಆಗಿಬಿಟ್ರೆ ಅಯ್ಯೋ ಆಮೇಲೆ ನನ್ಕೋತೆ ಏನು, ಓಹೋ ಆಗಬಾರ್ದು ಆಗಬಾರ್ದು, ಇವರೆಲ್ಲ ಒಂದೇ ಕಡೆ ಸೇರ್ಕೊಳ್ಳೋ ಥರ ಇದೆ, ಏನಾದರೂ ಇದಕ್ಕೆ ಮಾಡಬೇಕು, ಆಮೇಲೆ ನನ್ನೇ ಮುಗಿಸ್ಬಿಡ್ತಾರೆ ಇವರು ಅಂತ ಶಾಂತಿ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಮೀನಾ ಮತ್ತು ಸೂರ್ಯ ಮಾತಾಡ್ತಾ ಇದ್ದವರು ಮೀನಾ ಸೂರ್ಯಂಗೆ ಹೇಳ್ತಾಳೆ, ಅಲ್ಲ ರೀ ಮಾವ ಯಾಮರ್ಸ್ತೋನ್ ಬಗ್ಗೆ ಏನಾದರೂ ವಿಚಾರಿಸಿ ಅಂತ ಅಂದಿದ್ರಲ್ಲ, ಅದ್ರ ಬಗ್ಗೆ ನೀವು ಯೋ ಏನು ಯೋಚನೆ ಮಾಡಿದ್ರಿ, ಏನಾದರೂ ವಿಚಾರಿಸಿದ್ರಾ ಅಂತ ಕೇಳ್ತಾಳೆ. ಅದಕ್ಕೇ ಸೂರ್ಯ ಅಂತಾನೆ, ಹೌದು ಮೀನಾ, ನಾನು ವಿಚಾರಿಸ್ದೆ ಹಾಗೆ ಬಿಟ್ಬಿಡ್ತೀನಾ, ಚೆನ್ನಾಗೇ ವಿಚಾರಿಸಿದ್ದೀನಿ ಅಂತ ಹೇಳ್ತಾನೆ. ಏನಾದರೂ ಗೊತ್ತಾಯ್ತಾ ಅಂತ ಮೀನಾ ಕೇಳ್ತಾಳೆ. ಹ್ಞೂ ಗೊತ್ತಾಯ್ತು ಮೀನಾ, ಈ ದುಡ್ಡೆತ್ಕೊಂಡು ಓಡೋಗಿದ್ದಾನಲ್ಲ ಫ್ರಾಡು, ಆ ಫ್ರಾಡ್ ಮನೆಗೆ ಅವಾಗವಾಗ ಯಾರೋ ಟಿ ವಿ ಸೀರಿಯಲ್ ಆ್ಯಕ್ಟ್ರುಗಳೆಲ್ಲ ಬರ್ತಾಯಿದ್ರಂತೆ ಅಂತ ಅಂತಾನೆ. ಓ ಹೌದಾ, ಹಂಗಾರೆ ಅವ್ರ ಅಡ್ರೆಸ್ ತೊಗೊಂಡು ನೀವು ಅವ್ರಿಗೆ ಹೋಗಿ ವಿಚಾರಿಸ್ಬೇಕು ತಾನೇ ಅಂತ ಮೀನಾ ಹೇಳ್ತಾಳೆ. ಇಲ್ಲ ಇಲ್ಲಮ್ಮ, ಅಲ್ಲಿಗೆಲ್ಲ ನಾವು ಹೋದರೆ ಸರಿಯಾಗಲ್ಲ ಅದು, ಅದಕ್ಕೆ ನೀನೇ ಸರಿ ಅಂತ ಸೂರ್ಯ ಹೇಳ್ತಾನೆ. ಏನೋ ನಾನಾ, ನಾನು ಯಾಕ್ರಿ ಹೋಗಬೇಕು, ನಾನು ಹೆಂಗ್ರಿ ಹೋಗೋಕ್ಕಾಗುತ್ತೆ ಅಲ್ಲಿ ಅಂತ ಮೀನಾ ಗಾಬರಿ ಆಗ್ಬಿಟ್ಟು ಕೇಳ್ತಾಳೆ. ಏ ಗಾಬರಿ ಆಗಬೇಡಮ್ಮ, ನೀನೇ ಅಲ್ಲಿ ಹೋಗ್ಬಿಟ್ಟು ನಾನು ಹೂ ಮಾರ್ತಾಯಿದ್ದೀನಿ, ಡೈಲಿ ನಿಮ್ಮ ಮನೆಗೆ ಹೂ ತಂದು ಕೊಡ್ತೀನಿ ಅಂತೆಲ್ಲ ಚೆನ್ನಾಗಿ ಮಾತಾಡು, ಅವರು ಸರಿ ಅಂತ ಒಪ್ಕೋತಾರೆ, ಮನೆಗೆ ತಗೊಂಬಂದು ಕೊಡಿ ಅಂತಂದರೆ ಯಾರು ತಾನೇ ಬೇಡ ಅಂತಂತಾರೆ ಹೇಳು. ಅದಕ್ಕೇ ನೀನಲ್ಲಿ ಹೋಗಿ ಮಾತಾಡು, ಅಲ್ಲಿರೋರ ಜೊತೆ ನೀನು ಚೆನ್ನಾಗಿ ಮಾತಾಡಿ ಪಳಗಬೇಕು, ಹಾಗೆ ಅವ್ರ ಬಗ್ಗೆ ನೀನು ವಿಚಾರಿಸ್ಬೇಕು ಅಂತ ಸೂರ್ಯ ಅಂತಾನೆ. ಅದಕ್ಕೆ ಮೀನಾ, ಆಯಿತು, ಆದರೆ ನಾನದೆಲ್ಲ ಅವ್ರ ಜೊತೆ ಮಾತಾಡಿ ಪಳಗಬೇಕಾ, ಅದನ್ನ ಯಾಕೆ ಮಾಡ್ಬೇಕು ನಾನು ಅಂತ ಕೇಳ್ತಾಳೆ. ಅಲ್ಲಮ್ಮ, ನೀನು ಹೋಗಿ ಅಲ್ಲಿ ನೋಡಿಕೊಂಡು ಅಲ್ಲಿ ಏನಾಗುತ್ತೆ, ಅವ್ರ ಮನೆಯವ್ರು ಯಾರ್ಯಾರಿದ್ದಾರೆ, ಅವ್ರು ಎಲ್ಲಿ ಹೋಗ್ತಾರೆ, ಏನು ಮಾಡ್ತಾರೆ, ಅದೆಲ್ಲ ನಿನಗೆ ವಿಷಯ ಗೊತ್ತಾಗುತ್ತಲ್ಲ, ಅದ್ರ ಬಗ್ಗೆ ನೀನು ತಿಳ್ಕೊ, ತಿಳ್ಕೊಂಡು ನೀನು ಬಂದು ಹೇಳು, ಆಮೇಲೆ ಅದ್ರ ಬಗ್ಗೆ ಏನಾಗುತ್ತೆ ಅಂತ ಯೋಚನೆ ಮಾಡೋಣ ಅಂತ ಅಂದ್ಬಿಟ್ಟು ಸೂರ್ಯ ಅಂತಾನೆ. ಅಲ್ಲ ರೀ, ನಾನು ಒಬ್ಬಳೇ ಹೆಂಗ್ರಿ ಹೋಗಲಿ, ನನಗೆ ತುಂಬ ಭಯ ಆಗುತ್ತೆ ಅಂತ ಮೀನಾ ಹೇಳ್ತಾಳೆ. ನೋಡಮ್ಮ, ಇವಾಗ ನಾನು ಹೋಗ್ಬಿಟ್ಟು ಕೇಳಿದ್ರೆ ಅವ್ರು ನನ್ನ ಬಗ್ಗೆ ಅನುಮಾನ ಪಡ್ತಾರೆ, ಇವ್ನು ಯಾಕೆ ಬಂದು ವಿಚಾರಿಸ್ತಿದ್ದಾನೆ ಅಂತ ಅಂದ್ಬಿಟ್ಟು ಅವ್ರಿಗೆ ಡೌಟ್ ಬರುತ್ತೆ, ಅವ್ರು ನನಗೇನು ಹೇಳಲ್ಲ. ಆದರೆ ನೀನೇನಾದರೂ ಅವ್ರ ಜೊತೆ ಹೋಗಿ ಮಾತಾಡಿದೆ ಅಂತಂದರೆ ಖಂಡಿತ ಅವರೆಲ್ಲ ವಿಷಯನೂ ಹೇಳ್ತಾರೆ, ಎಲ್ಲ ವಿಷಯ ಒಂದೊಂದಾಗಿ ಆಚೆ ಬರುತ್ತೆ. ಆಮೇಲೆ ಏನು ಮಾಡಬೇಕು ಅಂತ ನಾವು ಯೋಚನೆ ಮಾಡೋಣ. ಯಾಕಂದರೆ ನಾವು ಈ ಥರ ದುಡ್ಡು ಕಳ್ಕೊಂಡವ್ರ ಬಗ್ಗೆ ಎಲ್ಲ ನೋಡ್ತಾ ಇದ್ದೀವಿ, ಯಾರು ಎತ್ಕೊಂಡು ಹೋಗಿದ್ದಾರೆ ಅವ್ರ ಬಗ್ಗೆ ಎಲ್ಲ ಹುಡುಕ್ತಾ ಇದ್ದೀವಿ ಅಂತ ಗೊತ್ತಾದರೆ, ಈ ಸೀರಿಯಲ್ ಆ್ಯಕ್ಟರು ಅದರಲ್ಲಿ ಏನಾರ ಪಾಲು ತಗೊಂಡಿದ್ರೆ ಇವನು ಓಡೋಗ್ಬಿಟ್ರೆ ಅವಾಗ ತುಂಬ ಕಷ್ಟ ಆಗುತ್ತಲ್ವಾ? ಅವನು ಆಮೇಲೆ ಅವನು ಎಸ್ಕೇಪ್ ಆಗಿಬಿಟ್ಟ ಅಂದರೆ ಅವನು ಸಿಗಲ್ಲ. ಅದಕ್ಕೋಸ್ಕರ ನೀನಲ್ಲಿ ಹೋಗಿ ಅಲ್ಲಿನ ಪರಿಸ್ಥಿತಿ ಏನು ಎತ್ತ, ಅವರೆಲ್ಲ ಏನು ಮಾಡ್ತಾ ಇದ್ದಾರೆ, ಏನು ಕತೆ ಅಂತೆಲ್ಲ ತಿಳ್ಕೊಂಬಂದು ನನಗೆ ಹೇಳು, ಸರಿನಾ ಅಂತ ಸೂರ್ಯ ಕೇಳ್ತಾನೆ. ಸರಿ ಆಯಿತು ಅಂತ ಮೀನಾ ಒಪ್ಕೋತಾಳೆ. ಈ ಕಡೆ ಮನೋಜ ಟೆನ್ಷನಲ್ಲಿ ಯೋಚನೆ ಮಾಡ್ಕೊಂಡು ಕೂತಿರ್ತಾನೆ. ಥೂ, ಗುಪ್ತಾ ಸರ್ ಮುಂದೆ ನಂಗೆ ಎಷ್ಟೊಂದು ಅವಮಾನ ಆಗೋಯ್ತು, ಅವ್ರು ನನ್ನ ಮೇಲೆ ಎಷ್ಟೊಂದು ನಂಬಿಕೆ ಮತ್ತು ಗೌರವ ಇಟ್ಟೆಲ್ಲ ಇಟ್ಕೊಂಡಿದ್ರು. ಈಗ ಸಾರಿ ಕೇಳೋಕೆ ಅವ್ರಿಗೆ ಕಾಲ್ ಮಾಡಿದ್ರು ಅವ್ರು ಕಾಲೇ ಪಿಕ್ ಮಾಡ್ತಾಯಿಲ್ಲ. ಶೋರೂಮಲ್ಲಿ ಎಲ್ಲರ ಮುಂದೆ ನನಗೆ ಅವಮಾನ ಆಗಿದೆ ಅಂತ ಬೇಜಾರು ಮಾಡಿಕೊಂಡು ಹೇಳ್ತಾ ಕೂತಿರ್ತಾನೆ. ಆಗ ರೋಹಿಣಿ ಅಂತಾಳೆ, ಶೋರೂಮಲ್ಲಿ ಅಷ್ಟೇ ಅಲ್ಲ, ಮನೇಲೂ ಶೋರೂಮಲ್ಲೂ ಎರಡು ಕಡೆಯೂ ನಮಗೆ ಮರ್ಯಾದೆ ಇಲ್ಲದೆ ಇರೋ ಥರನೇ ಆಗೋಗಿರೋದು. ಇದೆಲ್ಲ ನಮಗೆ ವಾಪಸ್ ಸಿಗಬೇಕು ಅಂದರೆ ನಮಗಿರೋದು ಒಂದೇ ಒಂದು ದಾರಿ ಅಂತ ಹೇಳ್ತಾಳೆ. ಹಾಂ, ಒಂದೇ ದಾರಿನಾ, ಏನದು ಅಂತ ಮನೋಜ ಕೇಳ್ತಾನೆ. ಇನ್ಯಾವ ದಾರಿ ಇದೆ, ನಮ್ಮ ಹತ್ರ ಮೂವತ್ತು ಲಕ್ಷ ಎತ್ಕೊಂಡು ಓಡೋಗಿದ್ದಾನಲ್ಲ ಫ್ರಾಡು, ಅವನನ್ನು ಕಂಡಿಡ್ದು ಹೆಂಗಾದರೂ ಮಾಡಿ ಆ ದುಡ್ಡನ್ನ ಅವನ ಹತ್ರ ವಸೂಲಿ ಮಾಡಬೇಕಷ್ಟೇ ಅಂತ ರೋಹಿಣಿ ಹೇಳ್ತಾಳೆ. ಮನೋಜ ಅದನ್ನೇ ಯೋಚನೆ ಮಾಡ್ತಾ ಇರ್ತಾನೆ. ಅದನ್ನ ತಗೊಂಬಂದು ಎಲ್ಲರ ಮುಂದೆ ಮಾವನ ಕೈಲಿ ಕೊಡಬೇಕು, ಆವಾಗಲೇ ಇವರೆಲ್ಲ ನಮಗೆ ಮರ್ಯಾದೆ ಕೊಡೋದು ಅಂತ ರೋಹಿಣಿ ಹೇಳ್ತಾಳೆ. ಹಾಂ, ಯಾಕೆ ಯಾಕೆ ಅಪ್ಪನ ಹತ್ರ ಕೊಡಬೇಕು? ಛಾಯಾ ದುಡ್ಡು ಕೊಟ್ಟಾಗ ಈ ಸಮಸ್ಯೆ ನಡೆದಿದ್ರೆ ಅಪ್ಪನ ಹತ್ರ ಕೊಡಬೇಕಾಗಿತ್ತು. ಆದರೆ ಈ ದುಡ್ಡು ನಾವು ಸಬ್ ಡೀಲರ್ಸ್ ಹತ್ರ ತಗೊಂಡಿರೋದು, ಅವರಿಗೆಲ್ಲ ಐಟಮ್ ಕೊಡೋದು ಬೇಡವಾ? ಆ ದುಡ್ಡನ್ನ ತಗೊಂಡು ಗುಪ್ತಾ ಸರ್ ಕಳ್ಸಿದ್ರೇ ಅವ್ರು ನಮ್ಗೆ ಐಟಮ್ ಕಳ್ಸೋದು, ಇಲ್ಲ ಅಂದರೆ ಏನಿಲ್ಲ, ನಾವು ಅದು ಸಬ್ ಡೀಲರ್ಗಳಿಗೆ ಕೊಟ್ರೇ ಸರಿ ಹೋಗೋದು. ಇಲ್ಲ ಅಂತಂದರೆ ಅವರೆಲ್ಲ ಮತ್ತೆ ಗಲಾಟೆ ಮಾಡ್ತಾರಷ್ಟೇ, ಆಮೇಲೆ ಶೋರೂಮೇ ಮುಚ್ಚಿಬಿಡ್ಬೇಕಾಗುತ್ತೆ. ನಾನು ಅಪ್ಪಂಗೆಲ್ಲ ಕೊಡಲ್ಲ. ಗುಪ್ತಾ ಸರ್ ಏನು ಹೇಳಿದ್ರು, ಬಿಸ್ನೆಸ್ ಶುರು ಮಾಡಿದ್ಮೇಲೆ ದೊಡ್ಡದಾಗಿ ಯಾವುದಕ್ಕೂ ಆಸೆ ಪಡಬಾರ್ದು, ದೊಡ್ಡ ದೊಡ್ಡ ಮನೆಗೆಲ್ಲ ಹೋಗಬಾರ್ದು ಅಂತ ಅವ್ರು ಹೇಳಿದ್ದು. ಅವ್ರು ಹೇಳಿದ್ದು ಕರೆಕ್ಟೇ ಅಲ್ವಾ? ಆ ಮನೆ ನಾವು ತಗೊಳ್ಳೋದಕ್ಕೆ ಟ್ರೈನೇ ಮಾಡಬಾರ್ದಾಗಿತ್ತು. ನಾನೇನು ಆಸೆ ಪಟ್ಟಿಲ್ಲ, ನಾನು ಒಬ್ಬನೇ ಆಸೆ ಪಟ್ಟಿದ್ದು, ನೀನು ತಗೊಳ್ಳೋಣ ಅಂತ ಅಂದಿದ್ದಕ್ಕೆ ನಾನು ತಗೊಂಡಿದ್ದು ಅಂತ ಮನೋಜ ಹೇಳ್ಬಿಡ್ತಾನೆ. ಓಹೋಹೋ, ಹಾಗಾದರೆ ಇದು ನಂದೇನಾ ತಪ್ಪು, ಎಲ್ಲ ತಪ್ಪು ನಂದೇ ಬಿಡಿ, ಎಲ್ಲ ನನ್ನ ತಲೆಗೆ ಬಂದು ಬೀಳುತ್ತೆ ಅಂತ ರೋಹಿಣಿ ಕೋಪ ಮಾಡ್ಕೋತಾಳೆ. ಆಯಿತು ಸರಿ ಸರಿ ಬಿಡು, ಇವಾಗ ಯಾಕೆ ಕೋಪ ಮಾಡ್ಕೋತಾ ಇದೀಯಾ ಅಂತ ಮನೋಜ ಹೇಳ್ತಾನೆ. ಆ ಮನುಷ್ಯ ಐದು ಕೋಟಿ ಮನೇನ ಮೂರು ಕೋಟಿಗೆ ಕೊಡ್ತೀನಿ ಅಂತ ಹೇಳ್ದಾಗ್ಲೇ ನಮಗೆ ಡೌಟ್ ಬರಬೇಕಾಗಿತ್ತಲ್ವಾ ಮನೋಜ್ ಅಂತ ರೋಹಿಣಿ ಹೇಳ್ತಾಳೆ. ಅದು ಪರವಾಗಿಲ್ಲ ಬಿಡು, ಅವತ್ತು ದೇವಸ್ಥಾನದಲ್ಲಿ ಮೀನಾ ದುಡ್ಡು ಕೊಡಬೇಡಿ, ಇದು ಅಪಶಕನ ಆಗೋಗ್ಬಿಟ್ಟಿದೆ ಅಂತೆಲ್ಲ ಹೇಳಿದ್ರು. ಆದರೆ ನಾವೇನು ಹೇಳಿದ್ವಿ, ದುಡ್ಡು ಬೇರೆ ಕೊಟ್ಬಿಟ್ವಿ.
ಈಗಿಷ್ಟ ಮೀನಾ ಮಾತನ್ನಾದರೂ ಕೇಳಬೇಕಾಗಿತ್ತು ಅಂತ ಮನೋಜ್ ಹೇಳ್ತಾನೆ. ಈಗೇನು ಅದು ನನ್ನ ತಪ್ಪೆ ಅಂತ ಹೇಳ್ತಿದ್ಯಾ? ನಾನೇ ನಿನಗೆ ಕೊಡೋಕೆ ಹೇಳ್ದೆ ಅಂತಲೂ ಹೇಳ್ತಾ ಇದೀಯಾ? ಇವಾಗೆಲ್ಲ ನಂದೇ ತಪ್ಪಾ ಅಂತ ರೋಹಿಣಿ ಹೇಳ್ತಾಳೆ. ಅಯ್ಯಯ್ಯಯ್ಯೋ, ಅದು ಆ ಥರ ಅಲ್ಲಮ್ಮ, ಆವಾಗಲೇ ನನಗೆ ಏನೋ ಒಂಥರ ಅನಿಸಿತ್ತು ಅಂತ ನಾನು ಅಂದ್ಕೊಂಡೆ, ಅದನ್ನೇ ಹೇಳ್ದೆ ಅಷ್ಟೇ. ಆದರೆ ನೀನೇ ತಾನೇ ಅವಳು ಹೊಟ್ಟೆ ಉರಿಲಿ ಹೇಳ್ತಾ ಇದ್ದಾಳೆ, ಏನೂ ಆಗಲ್ಲ ಕೊಡಿ ಅಂತ, ಅದಕ್ಕೇ ನಾನು ಕೊಟ್ಟಿದ್ದು ಅಂತ ಹೇಳ್ತಾಳೆ. ಅವಳು ಯಾವತ್ತಾದ್ರೂ ನಮಗೆ ಒಳ್ಳೇದಾಗಲಿ ಅಂತಂದ್ಬಿಟ್ಟು ಅಂದ್ಕೊಂಡಿದ್ದಾಳಾ, ಅದಕ್ಕೆ ಹೇಳ್ದೆ. ಹಾಗಂತ ಅವಳು ಹೊಟ್ಟೆ ಉರಿ ಇಲ್ಲ ಅಂತ ಅನ್ಕೋಬಿಡಿ, ಹೊಟ್ಟೆ ಉರಿ ಇದೆ, ಎಲ್ಲನೂ ಇದೆ, ನಾವು ಚೆನ್ನಾಗಿ ಆಗಬಾರ್ದು ಅಂತಲೂ ಇದೆ ಆಯಿತಾ ಅಂತ ರೋಹಿಣಿ ಹೇಳ್ತಾಳೆ. ಸರಿ, ಇವಾಗ ಮುಗ್ದೋಗಿರೋದು ಮುಗ್ದೋಗಿದೆ, ಅದ್ರ ಬಗ್ಗೆ ಇವಾಗ ಏನು ಮಾತಾಡೋದು ಹೇಳು ಅಂತ ಮನೋಜ ಹೇಳ್ತಾನೆ. ಅಲ್ಲ ಮನೋಜ್, ಏನಾದರೂ ಒಂದು ಸಮಸ್ಯೆ ಆಗಿದೆ ಅಂತಂದರೆ ಅದು ಏನಕ್ಕಾಗಿದೆ ಅಂತ ಯೋಚನೆ ಮಾಡೋದು ಬೇಡವಾ? ಅದು ಮುಗ್ದೋಗಿದೆ, ಅದನ್ನು ಬಿಟ್ಬಿಡು, ಅದ್ರ ಬಗ್ಗೆ ಯೋಚನೆ ಮಾಡೋದು ಬೇಡ, ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೋಬೇಡ ಅಂತೆಲ್ಲ ಹೇಳ್ತಾ ಇದ್ದೀರಲ್ಲ, ಸ್ವಲ್ಪ ಕಾಮನ್ ಸೆನ್ಸ್ ಇಲ್ವಾ ಮನೋಜ್ ನಿಮಗೆ ಅಂತ ರೋಹಿಣಿ ಹೇಳ್ತಾಳೆ. ಆ ಹ್ಞೂ ಸರಿ ಆಯಿತು ಬಿಡು ರೋಹಿಣಿ, ನೆಕ್ಸ್ಟ್ ಇವಾಗ ಏನು ಮಾಡಬೇಕು ಅಂತ ನೀನೇ ಹೇಳು, ನನಗೇನು ಗೊತ್ತಾಗ್ತಿಲ್ಲ ಅಂತ ಮನೋಜ ಹೇಳ್ತಾನೆ. ಆಗ ರೋಹಿಣಿ ಆ ವ್ಯಕ್ತಿನ ಹೆಂಗಾದರೂ ಮಾಡಿ ಕಂಡಿಡ್ದು ನಾವು ದುಡ್ಡನ್ನ ವಸೂಲಿ ಮಾಡಲೇಬೇಕು ಅಂತ ರೋಹಿಣಿ ಹೇಳ್ತಾಳೆ. ಆದರೆ ಅವನು ಎಲ್ಲಿದ್ದಾನೆ ಗೊತ್ತೇ ಇಲ್ವಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂತ ಮನೋಜ್ ಹೇಳ್ತಾನೆ. ಆಲ್ರೆಡಿ ಸೂರ್ಯ ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಅವ್ರು ಹುಡ್ಕೋದು ಹುಡುಕ್ಲಿ, ನಾವು ಹುಡ್ಕೋದನ್ನು ಹುಡ್ಕೋಣ, ಸುಮ್ಮನೆ ಕೈ ಕೊಟ್ಕೊಂಡು ಯಾಕೆ ಕೂತ್ಕೋಬೇಕು, ಆ ದುಡ್ಡು ಸಿಕ್ಕಿದ್ರೇ ನಮಗೆ ಮರ್ಯಾದೆ ಸಿಗೋದು ಅಂತ ರೋಹಿಣಿ ಹೇಳ್ತಾಳೆ. ರೋಹಿಣಿ, ಆ ದುಡ್ಡು ಯಾವಾಗ ಸಿಗುತ್ತೋ ಏನೋ ಗೊತ್ತಿಲ್ಲ, ನಾವು ಯಾಕೆ ನಿಮ್ಮ ಅಪ್ಪನ ಕೇಳಬಾರ್ದು ಅಂತ ಮನೋಜ ಹೇಳ್ತಾನೆ. ಆಗ ರೋಹಿಣಿ, ಅಲ್ಲ ಮನೋಜ್, ನಿಮ್ಮ ನೀವು ಏನಂತ ಅಂದ್ಕೊಂಡಿದ್ದೀರಾ? ನೀವಷ್ಟೇ ನಿಮ್ಮಮ್ಮನೂ ಅಷ್ಟೇ, ಯಾವಾಗ ನೋಡಿದ್ರು ನಿಮ್ಮಪ್ಪನ ಹತ್ರ ದುಡ್ಡು ಕೇಳು, ನಿಮ್ಮಪ್ಪನ ಹತ್ರ ದುಡ್ಡು ಕೇಳು, ದುಡ್ಡು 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 ಅಂತಲೇ ಹೇಳ್ತಾ ಇರ್ತೀರಾ. ಅವ್ರೇನು ಬ್ಯಾಂಕಲ್ಲಿ, ಅವ್ರೇನು ಜೈಲಲ್ಲಿ ಬ್ಯಾಂಕ್ ನಡೆಸ್ತಾ ಇದ್ದಾರಾ ಅಥವಾ ಸ್ಟಾರ್ ಹೋಟೆಲಲ್ಲಿ ಇದ್ದಾರಾ? ಯಾವಾಗ ನೋಡಿದ್ರು ದುಡ್ಡುಗೋಸ್ಕರ ಅವ್ರಿಗೆ ಫೋನ್ ಮಾಡಿದ್ರೆ ನನ್ನ ಮಗಳಿಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ, ದುಡ್ಡುಗೋಸ್ಕರನೇ ಕಾಯ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು ಅವ್ರು ಅಂದ್ಕೊಳ್ಳಲ್ವಾ? ಅವ್ರಿಗೆ ನಾನು ಎಷ್ಟು ಅಂತ ಕಷ್ಟ ಕೊಡಲಿ ಮನೋಜ್, ನಿಮಗೆ ಸ್ವಲ್ಪನೂ ಏನು ಅರ್ಥನೇ ಆಗಲ್ವಾ? ಅವ್ರಿಗೆ ನೆಮ್ಮದಿ ಅನ್ನೋದೇ ಬೇಡವಾ ಅಂತ ರೋಹಿಣಿ ಅಂತಾಳೆ. ಅದಕ್ಕೆ ಅಯ್ಯೋ ಹಾಗಲ್ಲ ರೋಹಿಣಿ, ನಾವು ಹುಡ್ಕೋದು ಲೇಟ್ ಆಗಿಬಿಟ್ರೆ, ದುಡ್ಡು ಕೊಟ್ಟು ಸಿಗೋದು ಕೊಡೋದು ಎಲ್ಲ ಲೇಟ್ ಆಗಿಬಿಟ್ರೆ ಅಂತ, ಅದಕ್ಕೋಸ್ಕರ ಅಷ್ಟೇ ಅಂತ ಮನೋಜ್ ಹೇಳ್ತಾನೆ. ಎಷ್ಟು ಲೇಟ್ ಆದರೂ ಪರವಾಗಿಲ್ಲ, ಅವನನ್ನು ಕಂಡಿಡ್ದೆ ನಾವು ದುಡ್ಡು ವಸೂಲಿ ಮಾಡಬೇಕು, ನಾನು ನಮ್ಮ ಅಪ್ಪನೇನು ಕೇಳೋಕ್ಕಾಗಲ್ಲ ಅಂತ ರೋಹಿಣಿ ಅಂತಾಳೆ. ಮತ್ತು ನಾನು ಏನು ಮಾಡಲಿ ಅಂತ ಮನೋಜ ಕೇಳ್ತಾನೆ. ಏನು ಮಾಡಲಿ ಅಂದರೆ ಮೊದಲು ಹೋಗಿ ಅವನ ಬಗ್ಗೆ ವಿಚಾರಿಸೋದನ್ನ ನೋಡಿ ಅಂತ ರೋಹಿಣಿ ಅಂತಾಳೆ. ಎಲ್ಲೋಗಿ ವಿಚಾರಿಸ್ಲಿ ಅಂತ ಮನೋಜ ಮನಸ್ಸಲ್ಲೇ ಅನ್ಕೋತಾ ಇರ್ತಾನೆ. ಈ ಕಡೆ ಸೂರ್ಯ ಹೇಳಿದನ್ನೆಲ್ಲ ಸೀರಿಯಲ್ ಸ್ಟಾರ್ ಅವ್ರ ಮನೆಗೆ ಮೀನಾ ಹೋಗಿ ಅವ್ರ ಕಾಂಪಿಟೇಟರ್ ಆಗಿರೋ ವಿಶಾಲಾಕ್ಷಮ್ಮನೂ ಅವ್ರ ಮನೆಗೆ ಹೋಗಿರ್ತಾಳೆ. ಅಲ್ಲಿಬ್ಬರು ಇರ್ತಾರೆ. ಆಮೇಲೆ ಅವ್ರ ಹತ್ರ ಮಾತಾಡ್ತಿರ್ತಾರೆ. ಸರ್, ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ? ನಿಮ್ಮ ಮನೆ ತುಂಬಾ ಚೆನ್ನಾಗಿದೆ ಸರ್, ಅಷ್ಟೇ ಅಲ್ಲ ನೀವು ಮಾಡೋ ಆ್ಯಕ್ಟಿಂಗ್ ಸಹ ನಂಗೆ ತುಂಬ ಇಷ್ಟ, ನಾನು ನಿಮ್ಮ ಫ್ಯಾನು ಸರ್.
ಅಲ್ಲೇ ನಿಮ್ಮ ಮನೇಲಿ ಮದುವೆ ಇದೆ ಅಂತ ಬೇರೆ ಕೇಳ್ಪಟ್ಟೆ ಅಂತ ಹೇಳ್ತಾ ಇರ್ತಾಳೆ. ಹೌದಮ್ಮ, ನನ್ನ ತಂಗಿ ಮದುವೆ ಇದೆ ಅಂತ ಸೀರಿಯಲ್ ಸ್ಟಾರ್ ಹೇಳ್ತಾರೆ. ತುಂಬ ಖುಷಿ ಆಯಿತು ಸರ್, ನಿಮ್ಮ ತಂಗಿ ಮದುವೆನ ತುಂಬ ಜೋರಾಗಿ ಮಾಡ್ತಿದ್ದೀರಾ ಅಂತ ಗೊತ್ತಾಯಿತು. ಸರಿ, ಡೆಕೋರೇಷನ್ ನನಗೆ ಕೊಡಿ, ಈ ಏರಿಯಾದಲ್ಲಿ ನೀವು ಎಲ್ಲಿ ಬೇಕಾದರೂ ಕೇಳಿ ನೋಡಿ, ಡೆಕೋರೇಷನ್ ಮಾಡೋದ್ರಲ್ಲಿ ನಾನು ತುಂಬ ಫೇಮಸ್ಸು ಅಂತ ಹೆಂಗಸು ಹೇಳ್ತಾ ಇರ್ತಾಳೆ. ಹಾಗೆ ವಿಸಿಟಿಂಗ್ ಕಾರ್ಡ್ ಅವ್ರ ಕೈಲಿ ಕೊಟ್ಟು ಆಚೆಗೆ ಬಂದು ಕಾರಲ್ಲಿ ಕೂತ್ಕೊಂಡು ಇನ್ನೇನು ಹೊರಡಬೇಕು ಅನ್ನೋ ಟೈಮಲ್ಲಿ ಮೀನಾ ಗಾಡೀಲಿ ಬರೋದನ್ನ ಹೆಂಗಸು ನೋಡ್ತಾಳೆ. ಓ ಥೂ, ಹೋದ್ಯಾ ಪಿಶಾಚಿ ಅಂತಂದರೆ ಬಂದೆ ಗವಾಕ್ಷಿಲಿ ಅಂತಾರೆ, ನಾನು ಎಲ್ಲೆಲ್ಲಿ ಹೋಗ್ತಾಳೋ ಅಲ್ಲೆಲ್ಲೋ ಬರ್ತಾಳಲ್ಲ ಇವಳು ಅಂತಂದ್ಬಿಟ್ಟು ಆ ಹೆಂಗಸು ಅವಳ ಜೊತೆ ಇದ್ದಿದ್ದು ಒಂದು ಚಮಚಂಗೆ ಹೇಳ್ತಾಳೆ. ಹೌದಕ್ಕ, ನನಗೂ ಹಾಗೆ ಅನಿಸ್ತಾ ಇದೆ, ಇವ್ರು ಅದೇ ಆರ್ಡರಿಗೆ ಬಂದಿರಬೇಕು, ಎಲ್ಲಿ ನೀವು ತೊಗೊಂಡ್ಬಿಡ್ತೀರಾ ಅನ್ನೋ ಒಂದೇ ಕಾರಣಕ್ಕೋಸ್ಕರ ನಿಮ್ಮಲ್ಲಿ ದ್ವೇಷಕ್ಕೆ ಬಂದಿದ್ದಾರೆ ಅಂತ ಅಂದ್ಬಿಟ್ಟು ಅವಳ ಚೇಲ ಹೇಳ್ತಾನೆ. ಅಲ್ಲಿ ಸೀರಿಯಲ್ ಆ್ಯಕ್ಟರ್ ಮನೆ ಒಳಗಡೆ ಹೋಗಿ ಅವ್ರ ಹತ್ರ ಮಾತಾಡಿ, ನಾನು ಏರಿಯಾದ ಏರಿಯಾದಲ್ಲೆಲ್ಲ ದಿನ ಹೂ ಕೊಡ್ತಾಯಿದ್ದೀನಿ ಸರ್, ಗಾಡೀಲಿ ಒಂದು ಬಾಕ್ಸ್ ಇಟ್ಕೊಂಡಿದ್ದೀನಿ, ಅದ್ರಲ್ಲಿ ಹೂ ತಗೊಂಡೋಗಿ ಎಲ್ಲರಿಗೂ ಕೊಡ್ತೀನಿ, ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ದೀನಿ ಸರ್, ನಿಮ್ಮನೆಗೂ ನಾನು ದಿನ ಹೂವು ತಂದ್ಕೊಡ್ಲಾ ಅಂತ ಮೀನಾ ಕೇಳ್ತಾ ಇರ್ತಾಳೆ. ಆಗ ಓ ತುಂಬ ಒಳ್ಳೇದಮ್ಮ, ಒಳ್ಳೆ ಐಡಿಯಾನೇ, ನಮ್ಮನೆಗೂ ಇದುವರೆಗೂ ಯಾರೂ ಬಂದು ದಿನ ಕೇಳಿರಲಿಲ್ಲ, ನಮಗೂ ಹೂವಿನ ಅವಶ್ಯಕತೆ ದಿನ ಇರುತ್ತೆ, ಪೂಜೆಗೆಲ್ಲ ಬೇಕಾಗುತ್ತೆ, ಮತ್ತು ಮುಡ್ಕೊಳ್ಳೋಕ್ಕೂ ಬೇಕಾಗುತ್ತೆ, ಒಂದು ಕೆಲಸ ಮಾಡಿ ಇನ್ಮೇಲೆ ದಿನ ನೀವೇ ನಮಗೆ ಹೂ ತಗೊಂಬಂದು ಕೊಡಿ ಅಂತ ಸೀರಿಯಲ್ ಆ್ಯಕ್ಟರ್ ಹೇಳ್ತಾರೆ. ಆಯಿತು ಸರ್, ಬೇರೆ ಏನಾದರೂ ಹೂ ಬೇಕಿದ್ದರೆ, ಫಂಕ್ಷನ್ ಏನಾದರೂ ಇದ್ದರೆ ನಮಗೆ ಹೇಳಿ, ಈ ಕಾರ್ಡ್ ತಗೊಳ್ಳಿ, ಯಾವಾಗ ಹೂ ಬೇಕಾದರೂ ನನಗೆ ಕಾಲ್ ಮಾಡಿ, ನಾನು ತಗೊಂಬಂದು ಕೊಡ್ತೀನಿ ಸರ್, ಎಷ್ಟಾದರೂ ಹೇಳಿ ನಾನು ತಗೊಂಬಂದು ಕೊಡ್ತೀನಿ, ನಾನು ಅರೇಂಜ್ ಮಾಡ್ತೀನಿ ಅಂತ ಮೀನಾ ಹೇಳ್ತಾಳೆ. ಅಲ್ಲಿಂದ ಹೊರಡ್ತಾಳೆ. ಅವಳೇನು ಗಾಡಿ ಹತ್ಕೊಂಡು ಇನ್ನೇನು ಹೊರಡಬೇಕು ಅಂತ ಅನ್ನೋ ಅಷ್ಟೊತ್ತಿಗೆ ಆ ವಿಶಾಲಾಕ್ಷಮ್ಮ ಬಂದು ಮೀನಾ ಹತ್ರ ಜಗಳ ಮಾಡೋಕೆ ನಿಂತ್ಕೋತಾಳೆ. ಅಲ್ಲಮ್ಮ, ಈ ಆ್ಯಕ್ಟರ್ ತಂಗಿ ಮದುವೆ ಅಂತ ಕೇಳಿಸ್ಕೊಂಬಿಟ್ಟು ಆಗಲೇ ಆರ್ಡರ್ ಹಿಡ್ಕೊಳ್ಳೋದಕ್ಕೆ ಬಂದ್ಬಿಟ್ಯಾ, ಏನು ನಾನು ಎಲ್ಲೋದ್ರೂ ನನ್ನ ಹಿಂದೆನೇ ಬಾಲದ ಥರನೇ ಬರ್ತಿರ್ತೀಯಾ ಅಂತ ಹೇಳ್ತಾಳೆ. ಮೀನಾ, ಏನು ತಂಗಿ ಮದುವೆನಾ, ಯಾರು ತಂಗಿ ಮದುವೆ, ನಂಗೇನು ವಿಷಯನೂ ಗೊತ್ತಿಲ್ವಲ್ಲ ಅಂತ ಅಂತಾಳೆ. ಅದಕ್ಕೆ ವಿಶಾಲಾಕ್ಷಮ್ಮ, ಓಹೋ ಹೋ ಹೋ ಹೋ, ಏನು ಗೊತ್ತಿಲ್ಲದಲ್ಲೇ ಇರೋರ ಥರ ಆ್ಯಕ್ಟಿಂಗ್ ಮಾಡಬೇಡ ಕಣೇ, ನಂಗೆ ಆಲ್ರೆಡಿ ಆರ್ಡರ್ ಕೊಟ್ಟಿದ್ದಾರೆ ಗೊತ್ತಾ ಅವರು, ಆರ್ಡರ್ ಏನಾದರೂ ಕೈ ಬಿಟ್ಟೋದ್ರೆ ಅಷ್ಟೇ ಸುಮ್ಮನೆ ಬಿಡೋಲ್ಲ ನಾನು ನಿನ್ನ, ನನ್ನ ಬಗ್ಗೆ ಗೊತ್ತು ತಾನೇ ಅಂತ ಹೆಂಗಸು ಹಲ್ಕಚ್ಕೊಂಡು ವಾರ್ನಿಂಗ್ ಮಾಡ್ತಾ ಇರ್ತಾಳೆ. ಮೀನಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಏನಕ್ಕ ನೀವು ಈ ಥರ ಬೈತಾ ಇದ್ರು ಇವಳು ಸೀದಾ ಹಿಂಗೆ ಮಾತಾಡ್ತಾ ಹೋಗ್ತಿದ್ದಾಳಲ್ಲ, ಏನೇನು ತಲೆನೇ ಕೆಡ್ಸ್ಕೊತಾ ಇಲ್ವಲ್ಲ, ಹೇಳಕ್ಕ ಅವಳಿಗೆ ನಾನು ಬಾರಿಸ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಚೇಲ ಹೇಳ್ತಾನೆ. ಏಯ್ ಸುಮ್ಮನೆ ನಿಂತ್ಕೊಳ್ಳೋ, ಸುಮ್ಮನೆ ನಿಂತ್ಕೋ, ನೋಡೋಣ ತಡಿ ಅಂತಂದ್ಬಿಟ್ಟು ವಿಶಾಲಾಕ್ಷಮ್ಮ ಹೇಳ್ತಾಳೆ. ಏಕೆಂದರೆ ಇವಳು ಮಾಮೂಲಿ ಅಲ್ಲ ಕಣೋ, ಇವಳಿಗೆ ಬೇರೆ ಥರನೇ ಮಾಡಬೇಕು ಅಂತ ಅಂತಾಳೆ. ಹಾಗೆ ನೋಡ್ತಾ ನಿಂತಿರ್ಬೇಕಾದ್ರೆ ಮೀನಾ ಮತ್ತೆ ಒಳಗಡೆ ಹೋಗ್ತಾಳೆ. ಒಳಗಡೆ ಹೋಗ್ಬಿಟ್ಟು ಅಲ್ಲಿಂದ ಸ್ವಲ್ಪ ಹೊತ್ತಾದ್ಮೇಲೆ ಆಚೆ ಬರ್ತಾಳೆ. ಆಮೇಲೆ ಮೀನಾ ಹೊರಗಡೆ ಬರ್ತಾ ನಗ್ತಾ ನಗ್ತಾ ಬರ್ತಾ ಇರ್ತಾಳೆ. ಬಂದು ಅಲ್ಲಿ ವಿಶಾಲಾಕ್ಷಮ್ಮನ ಮುಂದೆನೇ ನಿಂತ್ಕೋತಾಳೆ. ಏನು ಇವಳು ಈ ಥರ ನಗ್ತಾ ಇದ್ದಾಳಲ್ಲ ಅಂತ ವಿಶಾಲಾಕ್ಷಮ್ಮ ಮನಸ್ಸಲ್ಲಿ ಅಂದ್ಕೋತಾಳೆ. ಓ, ನಾನು ಡೈಲಿ ಮನೆಗಳು ಎಲ್ಲ ಮನೆಗಳಿಗೂ ಹೂ ಕೊಡ್ತಾ ಇದ್ದೆ, ಹಾಗೆ ಇವರಿಗೂ ಹೂ ಬೇಕೇನೋ ಅಂತ ಕೇಳೋದಕ್ಕೆ ಹೋದೆ ಅಷ್ಟೇ, ಆದರೆ ನೀವು ಹೇಳಿದ ಮೇಲೇ ನನಗೆ ಮನೇಲಿ ಮದುವೆ ಇದೆ ಅಂತ ಗೊತ್ತಾಗಿದ್ದು. ಒಳ್ಳೆ ಕೆಲಸ ಮಾಡಿದ್ರಿ, ಒಳಗಡೆ ಹೋಗಿ ನಾನು ಮಾತಾಡಿ ನಾನು ಆರ್ಡರ್ ತಗೊಂಬಂದಿದ್ದೀನಿ, ಯೋಚನೆ ಮಾಡಿ ಹೇಳ್ತೀನಿ ಅಂತಲೂ ಹೇಳಿದ್ದಾರೆ.
ನೀವು ಹೇಳಲಿಲ್ಲ ಅಂದಿದ್ದಿದ್ರೆ ಅವ್ರ ಮನೇಲಿ ಮದುವೆ ಇದೆ ಅನ್ನೋ ವಿಷಯನೇ ನನಗೆ ಗೊತ್ತಾಗ್ತಾ ಇರಲಿಲ್ಲ. ಸೊ ತುಂಬ thanks ನಿಮಗೆ. ಈ ಥರ ಇನ್ಫಾರ್ಮೇಷನ್ ಅವಾಗವಾಗ ಕೊಡ್ತಾ ಇದ್ದರೆ ನನಗೂ ತುಂಬ ಹೆಲ್ಪ್ ಆಗುತ್ತೆ ಅಂತ ಮೀನಾ ಹೇಳ್ತಾಳೆ. ಇದನ್ನು ಕೇಳಿ ಆ ಹೆಂಗಸಿಗೆ ತುಂಬ ತುಂಬ ಕೋಪ ಬರ್ತಾ ಇರುತ್ತೆ. ಆಗ ಮೀನಾ ಇನ್ನೂ ಮುಂದುವರಿತಾ, ಅಷ್ಟೇ ಅಲ್ಲ, ನಿಮಗೂ ಬೇಕಾದರೆ ನಾನು ಪ್ರತಿ ಆರ್ಡರ್ಗೂ ಕಮಿಷನ್ ಕೊಡ್ತೀನಿ, ಈ ಥರ ನನಗೂ ಹೇಳ್ತಾ ಇರಿ ಸರಿನಾ, ನನಗೆ ಕೆಲಸ ಇದೆ, ನಾನು ಬರ್ತೀನಿ ಅಂತ ಮೀನಾ ಹೊರಡ್ತಾ ಇರ್ತಾಳೆ. ಆ ಹೆಂಗಸು ಕೋಪದಿಂದ ಹಲ್ ಕಡಿತಾ ಮೀನನ್ನೇ ನೋಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. Thank you.